ಒಟ್ಟಾರೆಯಾಗಿ ನಮ್ಮ ತಾಲೂಕಿಗೆ ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಈ ಸರ್ಕಾರ ಬಂದ ನಂತರ, ಮಂಜು ಮಂಜು ಒಂದೆರಡು ನಿಮಿಷ ಮಾತಾಡಬೇಡ ಅಂದೆ, ಬಂದ ನಂತರ ನಮ್ಮ ತಾಲೂಕಿಗೆ ಒಟ್ಟಾರೆಯಾಗಿ ಬಂದಿರತಕ್ಕಂತಹ ಈ ಗ್ಯಾರಂಟಿ ಯೋಜನೆಗಳಿಗೆ ಬಂದಿರತಕ್ಕಂತಹ ಹಣ 249 ಕೋಟಿ 92 ಲಕ್ಷ, 249 ಕೋಟಿ 92 ಲಕ್ಷ ಅಂದ್ರೆ ಸುಮಾರು 250 ಕೋಟಿ ಹಣವನ್ನ ನಮ್ಮ ತಾಲೂಕಿಗೆ ಕೊಟ್ಟಿರ್ತಕ್ಕಂಥದ್ದು ತಮಗಳಿಗೋಸ್ಕರವಾಗಿ. ಇದನ್ನ ತಾವೆಲ್ಲರೂ ಕೂಡ ಗಮನಿಸಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನಾಗ್ಲೇ ಹೇಳಿದ್ನಲ್ಲ ಚರ್ಚೆ ಆಗ್ತಾ ಇದೆ ಅಂತ. ಯಾಕೆ ಚರ್ಚೆ ಆಗ್ತಿದೆಯಪ್ಪ ಅಂತಂದ್ರೆ, ಈ 250 ಕೋಟಿನಲ್ಲಿ ಕೆಲವರು ಮಾತನಾಡಬಹುದು, ಏನೇನೋ ಅಭಿವೃದ್ಧಿ ಮಾಡ್ಬೋದಾಗಿತ್ತು, ಏನೋ ಮಾಡ್ಬಿಡ್ಬೋದಾಗಿತ್ತು, ಹಂಗ ಮಾಡ್ಬೋದಾಗಿತ್ತು, ಹಿಂಗ ಮಾಡ್ಬೋದಾಗಿತ್ತು ಅಂತ. ಹೌದಾ ಇಲ್ವಾ? ಆದ್ರೆ ಇವತ್ತು ಒಂದು ಈ ದುಡ್ಡನ್ನು ಉಪಯೋಗಿಸಿ ಒಂದು ಹೊಸ ತಾಲೂಕ್ ಆಫೀಸ್ ಕಟ್ಬೋದಾಗಿತ್ತು ಅಂದ್ಕೊಳ್ಳಿ, ದೊಡ್ಡ ಬಿಲ್ಡಿಂಗ್ ಕಟ್ಬೋದಾಗಿತ್ತು, ಪೊಲೀಸ್ ಸ್ಟೇಷನ್ ಕಟ್ಬೋದಾಗಿತ್ತು, ಇಲ್ಲ ಒಂದು ರೋಡ್ ಮಾಡ್ಬೋದಾಗಿತ್ತು, ಇಲ್ಲ ಒಂದು ದೊಡ್ಡ ಸ್ಕೂಲ್ ಕಟ್ಬೋದಾಗಿತ್ತು. ಹಿಂಗೆ ಚಿಂತನೆಗಳು ಮಾಡಬಹುದು ನೀವು. ಆದ್ರೆ ನಾವುಗಳು ಗ್ರಾಮೀಣ ಭಾಗದವರು, ಬಡತನವನ್ನೇ ಉಂಡು ಬೆಳೀತಾ ಇರ್ತಕ್ಕಂಥವ್ರು. ನಮಗೆ ದೊಡ್ಡ ತಾಲೂಕ್ ಆಫೀಸು ಆಗೋದೊಳ್ಳೇದ ಅಥವಾ ನಾವು ನೆಮ್ಮದಿಯಾಗಿ ಊಟ ಮಾಡಿ ನಮ್ಮ ಮಕ್ಕಳನ್ನ ಸಾಕಿ ಸಲುವುದು ಮುಖ್ಯನಾ? ಯಾವ್ದು ಮುಖ್ಯ? ನಾವುಗಳು ಬೆಳವಣಿಗೆ ಮಾಡ್ಕೊಳ್ತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಪ್ರತಿಯೊಬ್ಬರಿಗೂ ಕೂಡ 2-2 ಸಾವಿರ ರೂಪಾಯಿ ಬರ್ತಾ ಇರ್ತಕ್ಕಂಥ ಯೋಜನೆ ಬಗ್ಗೆ ನಾನು ಮಾತನಾಡ್ಲಿಕ್ಕೆ ಹೋದ್ರೆ, ಅದರಿಂದ ಎಷ್ಟೋ ಜನ ತಾಯಂದ್ರುಗಳು ತಮ್ಮ ಮಕ್ಕಳನ್ನ ಇವತ್ತು ಸ್ಕೂಲ್ ಕಳಿಸ್ಲಿಕ್ಕೆ ಅವ್ರಿಗೆ ಯೂನಿಫಾರ್ಮು, ಬಟ್ಟೆನೋ, ಪುಸ್ತಕನೋ, ಬ್ಯಾಗು, ಇಲ್ಲ ಪೆನ್ಸಿಲ್ಲು, ಪೆನ್ನು ಏನೋ ಒಂದನ್ನ ಕೊಡಿಸ್ಬೋದಪ್ಪ ಅಂತ ಹೇಳಿ ಧೈರ್ಯವಾಗಿದ್ದೀರಾ ಇಲ್ವಾ? ಆ ಧೈರ್ಯ ಬಂದಿದೆಯಾ ನಿಮಗೆ? ಅದು ಬಹಳ ಮುಖ್ಯವಾದಂಥದ್ದು. ಆ ಧೈರ್ಯ ಬಂದಿದೆಯಲ್ಲ ನಿಮಗೆ, ನನ್ನ ಮಗನಿಗೆ ಏನಾದ್ರು ನಾನು ತಗೊಡ್ಲಿಕ್ಕೆ ನನ್ನ ಶಕ್ತಲಪ್ಪ ಅಂತ ಹೇಳಿ ಭಾವನೆ ಮೂಡಿದೆಯಲ್ವಾ, ಅದು ಬಹಳ ಮುಖ್ಯವಾದದ್ದು. ಆ ಭಾವನೆಯನ್ನ ಮೂಡಿಸ್ತಾ ಇರ್ತಕ್ಕಂಥದ್ದು ನಮ್ಮ ಸರ್ಕಾರ. ಈಗ ಕೃಷಿ ಇಲಾಖೆ ಇದೆ, ಕೃಷಿ ಇಲಾಖೆ ಈ ದುಡ್ಡಲ್ಲಿ ಕೃಷಿ ಇಲಾಖೆಗೆ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಬಿಡೋದಾಗಿತ್ತು 250 ಕೋಟಿಲಿ, ಅದರಿಂದ ಏನಾದ್ರು ಉಪಯೋಗ ಆಗ್ತಿತ್ತಾ? ಅದೇ ನಿಮ್ಗಳಿಗೆ ಹಣ ಬರ್ತಾ ಇರೋದ್ರಿಂದ ತಮ್ಮ ಜಮೀನಿಗೆ ಅದೇ ದುಡ್ಡನ್ನ ಮೊನ್ನೆ ಟಿವಿನಲ್ಲಿ ನೋಡಿರ್ಬೇಕು, ಯಾವ್ದೋ ಜಿಲ್ಲೆನಲ್ಲಿ, ಯಾವ ಜಿಲ್ಲೆ, ಗದಗ ಜಿಲ್ಲೆನಲ್ಲಿ ಅತ್ತೆ ಮತ್ತೆ ಸೊಸೆಯವರು ಇಬ್ರು ಕೂಡ ಬಂದಂತ ಹಣದಿಂದ ಜಮೀನಿಗೆ ಬೋರ್ ಕೊರೆಸ್ಕೊಂಡಿದ್ದಾರೆ, ಹೌದಲ್ವಾ? ಉಪಯೋಗ ಆಯ್ತಾ ಇಲ್ವಾ? ಆ ತಾಯಿಗೆ ಪಾಪ ಎಷ್ಟು ಸಂತೋಷ ಆಗಿರ್ಬೋದು. ಯಾರು ಕೊಡ್ತಾರೆ ಇವತ್ತು 44,000 ರೂಪಾಯಿ ದುಡ್ಡು ಬಂದಿದೆ ಅವ್ರಿಗೆ, ಅಲ್ವಾ? ತಮ್ಮಗಳ ಖಾತೆಗೂ ಕೂಡ ಇಲ್ಲಿಗೆ 14 ತಿಂಗಳಾಯ್ತು, 14 ತಿಂಗಳ ಹಣ ಬಂದಿದೆ. 28,000 ರೂಪಾಯಿ ತಮಗೆ ಪ್ರತಿಯೊಬ್ಬರು ಕೂಡ ಬಂದಿರತಕ್ಕಂಥದ್ದು. ಇನ್ನ 2 ತಿಂಗಳದ್ದು ಬಹುಶಃ ಇನ್ನೊಂದು ವಾರದೊಳಗಡೆ ಈಗಾಗಲೇ ಅದು ಪ್ರೋಸೆಸ್ ಅಲ್ಲಿದೆ. ಇನ್ನು 2 ತಿಂಗಳಲ್ಲಿ ತಮಗೆ 4,000 ರೂಪಾಯಿ ಕೂಡ ಬರ್ತಾ ಇರ್ತಕ್ಕಂಥದ್ದು. ಜೊತೆಗೆ ಇದನ್ನ ಯಾಕೆ ತಂದಿದ್ದಾರಪ್ಪ ಅಂತಂದ್ರೆ, ಈ ಯೋಜನೆನ ನಾವು ಸೂಕ್ಷ್ಮವಾಗಿ ನೋಡ್ಲಿಕ್ಕೆ ಹೋದ್ರೆ ತಾವು ಗಮನಿಸಿ, ತಮ್ಮ ಹತ್ರ ಎಲ್ಲರ ಹತ್ರನೂ 1 ಎಕರೆ, 2 ಎಕರೆ, 4 ಎಕರೆ ಜಮೀನು ಇದೆಯಾ ಅಕ್ಕ? ಎಲ್ಲರ ಹತ್ರ ಇದೆ ಅಲ್ವಾ? ಎಲ್ಲರ ಮನೆಯಲ್ಲೂ ಒಂದು ಏನೋ ಒಂದಷ್ಟು ಜಮೀನು ಅಂತ ಹೇಳಿ ನಮ್ಮ ಹತ್ರ ಇದೆ. ಸ್ವಲ್ಪ ಜಮೀನು ಇರೋದ್ರಿಂದ ನಾವು ದುಡ್ದು ಅದರಿಂದ ಏನೋ ಒಂದಷ್ಟು ಅಕ್ಕಿನೋ ರಾಗಿನೋ ಭತ್ತನೋ ತೋಟನೋ ಏನೋ ಒಂದು ಮಾಡಿಕೊಂಡು ನಾವು ಜೀವನ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಅದೇ ನಿಮ್ಮ ಜಮೀನು ನಿಮ್ಮ ಊರಿನ ಯಾರೋ ಒಬ್ರು ಸಾಹುಕಾರ ಹತ್ರ ಇದ್ದು ಬಿಟ್ಟಿದ್ರೆ, ನಾವೆಲ್ಲ ಅವ್ರ ಹತ್ರ ಕೂಲಿಗೆ ಹೋಗ್ತಾ ಇದ್ದಿದ್ರೆ ನಿಮ್ಗೆ ಈ ರೀತಿ ಬದುಕನ್ನ ಬಾಳ್ಲಿಕ್ಕೆ ಸಾಧ್ಯ ಆಗ್ತಾ ಇತ್ತಾ? ಆಗ್ತಿತ್ತಾ? ಆಗ್ತಿರ್ಲಿಲ್ಲ ಅಲ್ವಾ? ಇದು ನಮ್ಮ ಸರ್ಕಾರದ ಯೋಜನೆ ಇರ್ತಕ್ಕಂಥದ್ದು. ನಾವು ಯಾವುದೋ ಬಿಲ್ಡಿಂಗ್ ಕಟ್ಲಿಕ್ಕೋ ಇನ್ನೊಂದೋ ಮತ್ತೊಂದೋ ಅದನ್ನ ಮಾಡಿಸಿದ್ರೆ ಯಾರೋ 4 ಜನಕ್ಕೆ ಉಪಯೋಗ ಆಗ್ತಿತ್ತು. ಇಲ್ಲಿ ನಮ್ಮ ತಾಲೂಕಲ್ಲಿ ಯಾರೋ 4 ಜನ ಕಾಂಟ್ರಾಕ್ಟರ್ಗಳು ದೊಡ್ಡವರಾಗ್ತಿದ್ರು, ಯಾರೋ 4 ಅಧಿಕಾರಿಗಳು ದೊಡ್ಡವರಾಗ್ತಿದ್ರು, ಯಾರೋ ಒಬ್ರು ಕಮಿಷನ್ ತಗೊಂಡು ದೊಡ್ಡವರಾಗ್ತಿದ್ರೆ ವಿನಃ ತಮಗಳಿಗೆಲ್ಲ 2-2 ಸಾವಿರ ರೂಪಾಯಿ ಬರೋಂಥದ್ದು, ಅಕ್ಕಿ ಬರೋಂಥದ್ದು, ಕರೆಂಟ್ ಫ್ರೀ ಆಗೋಂಥದ್ದು ಆಗ್ತಿತ್ತಾ? ಹಾಗಾಗಿ ಈ 250 ಕೋಟಿ ರೂಪಾಯಿ ನಮ್ಮ ತಾಲೂಕಿಗೆ ಏನು ಬಂದಿದೆಯೋ ಅದು ಸಾರ್ಥಕವಾಗಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಆ ನಿಟ್ಟಿನಲ್ಲಿ ನಾನು ತಮಗಳಲ್ಲಿ, ನಮ್ಮ ತಾಯಂದಿರಿನಲ್ಲಿ ನಾನು ತಾವು ಮನಸಾಕ್ಷಿಯಾಗಿ ಹೇಳಬೇಕು ಅಕ್ಕ, ಈ ಯೋಜನೆಯಿಂದ ತಮಗೆ ಅನುಕೂಲ ಆಗಿದೆಯೋ ಇಲ್ವೋ? ಆಗಿದೆಯೋ ಇಲ್ವೋ ಗ್ಯಾರಂಟಿ ಯೋಜನೆಗಳಿಂದ? ಆಗಿದೆಯಾ ನಿಮಗೆ? ಆಗಿದೆ. ಎಲ್ಲರಿಗೂ ಆಗಿದೆಯಲ್ಲ? ಆಗಿದೆ ಅಲ್ವಾ? ಪಾಪ ಕೈ ಮುಗಿತಾ ಇದೆ ತಾಯಿ ನೋಡಿ, ಅಲ್ಲಿ ಎಲ್ಲ ಕೈ ಮುಗಿದು ಹೇಳ್ತಾ ಇದ್ದಾರೆ ಪಾಪ ತಾಯಿ. ಯಾವ ಊರಕ್ಕ? ಇಲ್ಲೇ ಕೊಪ್ಪಳ? ನೋಡ್ರಿ ಪಾಪ. ಹಿಂಗೆ ಇಂಥ ಒಂದು ಒಳ್ಳೆಯ ಯೋಜನೆ, ಒಂದು ಯೋಚನೆಯನ್ನ ಮಾಡಿ ಇವತ್ತು ನಮ್ಮ ಸರ್ಕಾರ ತಮ್ಮಗಳಿಗೆ ಅನುಕೂಲವನ್ನ ಮಾಡ್ಕೊಡ್ತಾ ಇರ್ತಕ್ಕಂಥದ್ದು.